ಒಂದು 10-15 ದಿನದಿಂದ ಮೋದಿ ಜಪ ಬಿಟ್ಟರೆ ರಾಮನ್ ಜಪ. ಮೋದಿಯವರು ನಮ್ಮ ಭಾರತ ಒಕ್ಕೂಟ ಸರ್ಕಾರದ ಪ್ರಧಾನಮಂತ್ರಿಗಳು. ಅಯೋಧ್ಯೆಯಲ್ಲಿ ಕಟ್ತಾ ಇರುವಂಥ ಒಂದು ಕಟ್ಟಡದ ಬಗ್ಗೆ ಹೆಚ್ಚು ಸುದ್ದಿಗಳನ್ನ ಮಾಡ್ತಾ ಇರುವಂಥ ಮಾಧ್ಯಮದವರಾಗ್ಬೋದು, ಮತ್ತು ಅದು ಈ ಒಂದು ಒಕ್ಕೂಟ ಸರ್ಕಾರನೇ ಅದೊಂದು ಸರ್ಕಾರದ ಕಾರ್ಯಕ್ರಮ ಅನ್ನುವಂತೆ ವರ್ತಿಸ್ತಾ ಇದ್ದಾರಲ್ಲ, ಇನ್ನು ಬೇರೆ ಯಾವುದೇ ಹೆಸರಲ್ಲಿ ಬಂದ್ರೂ ಕೂಡ ಇವರು ಭಾಳ ಮೋಸದ ಜನ, ಈ ಸಂಸ್ಕೃತದ ಜನ. ಇವ್ರ ಬಗ್ಗೆ ನಾವು ಎಚ್ಚರಿಕೆಯಿಂದ ಇರಬೇಕು. ಒಂದು ಹುಬ್ಳಿಲಿ ಒಬ್ಬರು ಪೊಲೀಸವರು ಆ್ಯಕ್ಷನ್ ತಗೊಂಡಿದ್ದಕ್ಕೆ BJPಯ ಶಾಸಕ ನನ್ನನ್ನು ಬಂಧಿಸಿ ಅಂತ ಬೋರ್ಡ್ ಇಟ್ಕೊಂಡು ಕೂತಿದ್ದಾನೆ. ಈತ ಸಿಮೆಂಟ್ ಕಳ್ಳ ಅಂತ ಹೇಳ್ತಾರೆ. ಮತ್ತು ಯಾಕೆ ಈ ರೀತಿ ನೀವೆಲ್ಲ ಆ ಜನರನ್ನ ದಿಕ್ಕು ತಪ್ಪಿಸ್ತಾ ಇದ್ದೀರಾ? ಇನ್ನೂ ಕೂಡ ಜನಸಾಮಾನ್ಯರು ಶಿಕ್ಷಣ ಇಲ್ಲದೆ, ಊಟಕ್ಕೆ ಸಮಸ್ಯೆಯಲ್ಲಿ, ಸ್ವಂತ ಮನೆ ಇಲ್ಲದೇ ಇಂಥವ್ರಿಗೆ ಮನೆಗಳನ್ನ ಕಟ್ಟಿಸ್ಕೊಡ್ಬೇಕು. ಮತ್ತು ನಮ್ಮ ಟ್ಯಾಕ್ಸ್ ದುಡ್ಡು ಆರೋಗ್ಯ, ಶಿಕ್ಷಣ ಇದಕ್ಕೆಲ್ಲ ಬಳಕೆ ಆಗಬೇಕು ಹೊರತಾಗಿ ಈ ರೀತಿಯ ಮೌಢ್ಯ ಚೆಲ್ಲುವಂಥ ವಿಚಾರಗಳಿಗೆ ನಮ್ಮ ನಾಡಲ್ಲೂ ಬಳಕೆ ಆಗಬಾರ್ದು, ಅದು ಬೇರೆ ನಾಡಲ್ಲೂ ಕೂಡ ಬಳಕೆ ಆಗಬಾರ್ದು. ಎಲ್ಲರಿಗೂ ಶರಣು. ಯಾವುದೇ ಪೇಪರು, ಯಾವುದೇ TV ಗಮನಿಸಿದ್ರೂ ಒಂದು 10-15 ದಿನದಿಂದ ಮೋದಿ ಜಪ ಬಿಟ್ಟರೆ ರಾಮನ್ ಜಪ. ಮೋದಿಯವರು ನಮ್ಮ ಭಾರತ ಒಕ್ಕೂಟ ಸರ್ಕಾರದ ಪ್ರಧಾನಮಂತ್ರಿಗಳು. ರಾಮ ಯಾರಿವರು? ಇವರು ಪುರಾಣ ಕಥೆಗಳಲ್ಲಿ ಬರುವ ಒಂದು ಪಾತ್ರ ಆಯಿತು. ಈ ಪಾತ್ರದ ಮೂಲಕ ಕಟ್ಟಿಕೊಟ್ಟಿರುವಂಥ ಮೌಲ್ಯ ಏನಾದರೂ ಜನಪರವಾಗಿದ್ದಿದ್ರೆ ಅವ್ರನ್ನ ನೆನೆಸ್ಕೊಳ್ಳುವಂಥದ್ದು, ಅದು ಬೇರೆ ಬೇರೆ ರೂಪದಲ್ಲಿ ಅವ್ರಿಗೋಸ್ಕರ ಟೈಮು, ದುಡ್ಡು ಇದೆಲ್ಲ ಸ್ಪೆಂಡ್ ಮಾಡುವಂಥದ್ದು ಓಕೆ, ಸಹಿಸ್ಕೋಬೋದಿತ್ತು. ಆದರೆ ಈ ಒಂದು ಪುರಾಣ ಕಥೆಯಲ್ಲಿ ಬರುವಂಥ ಈ ಪಾತ್ರದ ಮೌಲ್ಯ ಅದು ಜನಪರವಾಗಿಲ್ಲ ಅಂತ ಎಲ್ರಿಗೂ ಗೊತ್ತು. ಅದನ್ನೇ ಏನಕ್ಕೆ ಈ ರೀತಿ ವೈಭವೀಕರಿಸ್ತಿದ್ದಾರೆ ಅಂತಂದರೆ, ಏನು ಈ ಒಂದು ಅಯೋಧ್ಯೆಯಲ್ಲಿ ಕಟ್ತಾ ಇರುವಂಥ ಒಂದು ಕಟ್ಟಡದ ಬಗ್ಗೆ ಹೆಚ್ಚು ಸುದ್ದಿಗಳನ್ನ ಮಾಡ್ತಾ ಇರುವಂಥ ಮಾಧ್ಯಮದವರಾಗ್ಬೋದು, ಮತ್ತು ಅದು ಈ ಒಂದು ಒಕ್ಕೂಟ ಸರ್ಕಾರನೇ ಅದೊಂದು ಸರ್ಕಾರದ ಕಾರ್ಯಕ್ರಮ ಅನ್ನುವಂತೆ ವರ್ತಿಸ್ತಾ ಇದ್ದಾರಲ್ಲ ಈ ಒಂದು BJP ಪಕ್ಷದವರು, ಇವರ ಅಜೆಂಡಾ ಅದೊಂದು ರಾಜಕೀಯ ಅಜೆಂಡಾ. ಈ ಮಾಧ್ಯಮದಲ್ಲಿರುವಂಥ ಸಂಸ್ಕೃತದವರು ಮತ್ತು ಈ BJP ಪಕ್ಷ ಅಂದರೆ ಅದೊಂದು ಸಂಸ್ಕೃತದವರ ಪಕ್ಷನೇ ಅದು. ಇವರ ಅಜೆಂಡಾ ಏನು? ಇವರ ಅಜೆಂಡಾ ದೇವರು, ಧರ್ಮ, ಈ ಹೆಸರಲ್ಲಿ ಕೆಲವೇ ಕೆಲವು ಜನ ಮಾತ್ರನೇ ಅನುಕೂಲವಾಗಿರಬೇಕು, ಬೇರೆ ಎಲ್ಲರೂ ಇವರ ಅಡಿಯಾಳಾಗಿರಬೇಕು ಅನ್ನುವಂಥ ಚಿಂತನೆ ಇರುವಂಥ ವಿಚಾರಧಾರೆಯವರು. ಕೆಲವು ಮಾಧ್ಯಮದಲ್ಲಿ, ಅದು ಪ್ರಿಂಟ್ ಮೀಡಿಯಾಗಳಲ್ಲಿ ಒಂದೆರಡು ರಿಪೋರ್ಟ್ಗಳು ಬಂದಿದೆ. ಏನು Karnataka ಕ್ಕೆ ತೆರಿಗೆ ವಿಚಾರದಲ್ಲಿ ಆಗ್ತಾ ಇರುವಂಥ ಮೋಸಗಳು ಯಾವ ರೀತಿ ಆಗ್ತಾ ಇದೆ, ಮತ್ತು ಒಟ್ಟಾರೆ ಭಾರತ ಒಕ್ಕೂಟದ ಆರ್ಥಿಕ ಪರಿಸ್ಥಿತಿ ಯಾವ ಕಡೆಗೆ ದಾಪುಗಾಲಾಗ್ತಾ ಇದೆ. ಈ ಮೋದಿ ನೇತೃತ್ವದ ಸರ್ಕಾರ ಬಂದು 9.5 ವರ್ಷ ಆಗ್ತಾ ಇದೆ. ಈ 9.5 ವರ್ಷದಲ್ಲಿ 150 ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಇದು ಭಾಳ ಅಪಾಯಕ್ಕೆ ಹೋಗ್ತಾ ಇದೆ, ಆರ್ಥಿಕ ಪರಿಸ್ಥಿತಿ ದಿವಾಳಿ ಆಗ್ಬಿಡುತ್ತೆ. ಈ ಥರ ಒಂದೆರಡು ಪತ್ರಿಕೆಗಳಲ್ಲಿ ಎಚ್ಚರಿಕೆ ನುಡಿಗಳು ಬಂದಿವೆ. ಅದ್ರ ಕಡೆ ಹೆಚ್ಚು ಈ ದೃಶ್ಯ ಮಾಧ್ಯಮಗಳು ಸುದ್ದಿ ಒಂದು ಹೆಚ್ಚು ಅಲ್ಲ, ಒಂದು ಸ್ವಲ್ಪನೂ ಕೂಡ ಅದ್ರ ಕಡೆ ಗಮನನೇ ಕೊಡ್ದೇನೆ ಅಯೋಧ್ಯೆಯಲ್ಲಿ 50,000 ಕೋಟಿ ಬಿಸ್ನೆಸ್ ಆಗುತ್ತೆ, ಅಲ್ಲಿ ಹೋಟೆಲ್ಲು ಇದ್ರದ್ದೆಲ್ಲ ರೇಟ್ಗಳು ದುಪ್ಪಟ್ಟಾಗ್ಬಿಟ್ಟಿದೆ, ಮತ್ತು ಮೋದಿಯಿಂದ ಅಯೋಧ್ಯೆಗೆ ಹೋಗೋರಿಗೆ 3 ರೈಲು ಕೊಡುಗೆ, ಈ ಥರದ್ದು ಏನೇನೋ ಸುದ್ದಿಗಳನ್ನ ಬೆಳಿಗ್ಗೆ ಎದ್ರೆ ನೋಡ್ತೀವಿ. ನಿಜವಾಗ್ಲೂ ಇವರು ಬದುಕಿರುವಂಥದ್ದು ಈ Kannada ನೆಲದಲ್ಲಿ, Kannada ಭಾಷೆನ ಬಳಸಿ ಇವ್ರ ಬದುಕನ್ನು ಐಷಾರಾಮಿ ಆಡಂಬರದಿಂದ ಬದುಕ್ತಾ ಇದ್ದಾರೆ ಸಂಸ್ಕೃತದವರು, ಇವರೆಲ್ಲ ಮಾಧ್ಯಮದವರು. ಇವ್ರಿಗೆ ಒಂದು ನಿಯತ್ತು ಅಂತ ಇದ್ದಿದ್ರೆ ಇವರು ಇದರಿಂದ Kannada ಜನರಿಗೆ ಆಗುವಂಥ ಅಪಾಯದ ಬಗ್ಗೆ ತಿಳಿಸ್ಬೋದಿತ್ತು, ಇದನ್ನು ವೈಭವೀಕರಿಸ್ತಿರ್ಲಿಲ್ಲ. ಆದರೆ ಆ ಸಂಸ್ಕೃತ ಅನ್ನುವಂಥದ್ದು ಒಂದೊಂದು ನುಡಿಯಲ್ಲ, ಅದೊಂದು ಕುತಂತ್ರ. ಇಂಥ ಜನ ಇವರು ನ್ಯಾಯ ಮಾತಾಡ್ತಾರಾ? ಇವರು ಪ್ರತಿಯೊಂದರಲ್ಲೂ ಕುತಂತ್ರನೇ ಮಾಡ್ತಾರೆ. ಹಾಗಾಗಿ ಇಲ್ಲಿ ಈ ಚರ್ಚೆಗಳನ್ನ ಎಂಥ ಅನಿವಾರ್ಯ ಪರಿಸ್ಥಿತಿ ತಂದಿಟ್ಟಿದ್ದಾರೆ. ನಾವು ಕಡೆಗಣಿಸ್ಬೇಕಾದಂಥ ವಿಚಾರನ ನಾವುಗಳು ಕೂಡ ಮಾತಾಡಿ ಅದನ್ನು ಎಲ್ಲಿ ಜಾಸ್ತಿ ಮಾಡ್ತಾ ಇದ್ದೇವೋ ಅನ್ನುವಂಥ ಆತಂಕ ಕೂಡ ಇದೆ. ಆದ್ರೂ ಕೂಡ ಈ ಅಪಾಯಗಳ ಬಗ್ಗೆ ಎಚ್ಚರಿಸಬೇಕಲ್ಲ, ಹಾಗಾಗಿ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇದಕ್ಕೆ ಪ್ರತಿಕ್ರಿಯೆ ಕೊಡುವಾಗ ಕೆಲವು ಶಾಸಕರು ಏನು BJP ಪಕ್ಷದಲ್ಲಿ ಮೊದಲಿದ್ರು, ಈಗ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಮತ್ತೆ ಶಾಸಕರು ಮತ್ತು MLCಗಳು ಈ ಥರ ಆಗಿರುವಂಥವ್ರು ಹೇಳುವಂಥದ್ದು, ನಾನು 10 ಲಕ್ಷ ಕೊಟ್ಟಿದ್ದೆ ರಾಮ ಮಂದಿರಕ್ಕೆ, ಎಲ್ಲಿದು ದುಡ್ಡು, ಯಾರ ದುಡ್ಡದು, ನೀವು ಸಂಪಾದನೆ ಮಾಡಿರೋದೆಲ್ಲ ಇಲ್ಲಿ Kannada ನೆಲದಲ್ಲಿ, ನೀವು ತಗೊಂಡೋಗಿ ಆ ನಾರ್ತ್ ಇಂಡಿಯಾಗೆ ಕೊಟ್ಟಿದ್ದೀರಾ ಅಂತಂದರೆ ಶೇಮ್ ಆಗಲ್ವಾ, ನಾಚಿಕೆ ಆಗಲ್ವಾ? ಮತ್ತೊಬ್ಬರು ಹೇಳ್ತಾರೆ, ನಾನು 2 ಕೋಟಿಯಷ್ಟು ಕಲೆಕ್ಷನ್ ಮಾಡಿಕೊಟ್ಟಿದ್ದೆ, ಅದೇ ದುಡ್ಡನ್ನು ಜನ ತಮ್ಮ ಅಭಿವೃದ್ಧಿಗೋಸ್ಕರ ಬಳಸೋದ್ಬಿಟ್ಟು ನೀವು ಮೋಸದಿಂದ ಅವರನ್ನು ದೇವ್ರ ಹೆಸರಲ್ಲಿ ಮೋಸಗೊಳಿಸಿ ಅವ್ರ ದುಡ್ಡನ್ನು ಕಿತ್ತು ತಿಂತಾ ಇದ್ದೀರಾ, ಕಿತ್ಕೊಂಡು ಅದನ್ನು ತಿರ್ಗಾ ನಾರ್ತ್ ಇಂಡಿಯಾಗೆ ಕೊಟ್ಟಿದ್ದೀರಾ. ಈಗ ನಾವು ಸೌತ್ ಇಂಡಿಯಾದವರು, ಅದರಲ್ಲೂ ಕನ್ನಡದವರು GST ಹೆಸರಲ್ಲಿ ಮೋಸ, ಈ ದೇವರು ದಿಂಡ್ರು ಇದರ ಹೆಸರಲ್ಲಿ ಮೋಸ, ಇನ್ನು ತಿರ್ಗಾ ಏನು ತೆರಿಗೆ ಪಾಲು ಬರಬೇಕೋ ಅದರಲ್ಲಿ ಮೋಸ, ಒಟ್ಟಾರೆ ಈ ಒಕ್ಕೂಟ ವ್ಯವಸ್ಥೆಯಿಂದ ದಿನದಿಂದ ದಿನಕ್ಕೆ ಮೋಸ ಆಗ್ತಾನೇ ಇದೆ. ಇವತ್ತೊಂದು ಶಾಕಿಂಗು ವರದಿ ಬಂದಿದೆ, ವರ್ಷದಿಂದ ವರ್ಷಕ್ಕೆ ಗುಜರಾತ್ ಪಾಲೇನಿದೆ ಅದು ಏರಿಕೆ ಆಗ್ತಾ ಇದೆ, ಕನ್ನಡದ ಪಾಲು Karnataka ಕ್ಕೆ ಬರಬೇಕಾದಂಥ ಪಾಲು ಕಡಿಮೆ ಆಗ್ತಾ ಇದೆ. ಇದನ್ನ ನೋಡಿ ಯಾವ ರೀತಿ ನಾವು ಈ ಜಪಗಳನ್ನ ಸಹಿಸ್ಕೊಳ್ಬೇಕು?
ಇದು ಕಪೋಲ ಕಲ್ಪಿತನ ಮಾಧ್ಯಮ ಸೃಷ್ಟಿನ ಅಂತ ನೋಡಿದ್ರೆ ಖಂಡಿತವಾಗ್ಲೂ ಇಲ್ಲ, ಎಲ್ಲ ಅಂಕಿಅಂಶಗಳು ಕರೆಕ್ಟಾಗೇ ಇದೆ. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಇವರು? ಬ್ರಿಟಿಷ್ ಅವರು ನಮ್ಮಲ್ಲಿ ಕೊಳ್ಳೆ ಹೊಡೆದು ಇವತ್ತಿಗೂ ಕೂಡ ಅವರು ತಗೊಂಡೋಗಿರುವಂಥ, ಇಲ್ಲಿಂದ ತಗೊಂಡೋಗಿರುವಂಥ ಸಂಪತ್ತಲ್ಲೇ ಅವರು ಅಷ್ಟು ಐಷಾರಾಮಿ ಬದುಕನ್ನು ನಡೆಸ್ತಾ ಇದ್ದಾರೆ ಅಂತ ಕೆಲವು ನನ್ನ ಸ್ನೇಹಿತರುಗಳು ಇಲ್ಲಿಂದ ಅಲ್ಲೋಗಿ ಬದುಕ್ತಾ ಇರುವಂಥವ್ರು ತಿಳಿಸ್ತಾರೆ, ಅವರು ಆರಾಮಾಗಿ ಬದುಕ್ತಿದ್ದಾರೆ ಅಂತ. ಇವ್ರದ್ದು ಅದೇ ಹುನ್ನಾರ ಇರ್ಬೋದು. ನಾವು ಒಕ್ಕೂಟ ವ್ಯವಸ್ಥೆಯಲ್ಲಿ ಸಂಪತ್ತನ್ನು ಹಂಚಿಕೆ ಮಾಡ್ಕೊಳ್ಳೋದಕ್ಕೆ ಒಪ್ಕೊಂಡಿರೋದು ಎಲ್ಲರೂ ಚೆನ್ನಾಗಿರ್ಬೇಕು ಅಂತ. ಇವರು ಈ ದುಡ್ಡುಗಳನ್ನ ತಗೊಂಡೋಗಿ ಅಲ್ಲಿ ಸ್ಕೂಲು, ಹಾಸ್ಪಿಟ್ಲು, ಅಲ್ಲಿ ಜನರ ಬದುಕನ್ನು, ಜೀವನನ ಅವರು ಉತ್ತಮಗೊಳಿಸ್ತಾ ಇದ್ದರೆ ನಾವು ಕೂಡ ಏ ಪರವಾಗಿಲ್ಲಪ್ಪ, ನಮ್ಮ ಒಂದು ಸಂಪತ್ತು ಇಂಥ ಒಂದು ಸದ್ಬಳಕೆ ಆಗ್ತಾ ಇದೆ, ಒಳ್ಳೆ ಕೆಲಸಕ್ಕೆ ಉಪಯೋಗ ಆಗ್ತಾ ಇದೆ ಅಂತ ನಾವು ಅಂದ್ಕೊಳ್ಬೋದಿತ್ತು. ಆದರೆ ಇವ್ರು ಮಾಡ್ತಾ ಇರೋದೇನು? ಇವ್ರು ಮಾಡ್ತಾ ಇರೋದು ಯಾವುದೋ ಪುರಾಣ ಕಥೆಗಳಲ್ಲಿ ಬರುವ ಪಾತ್ರಗಳಿಗೆ ಕಟ್ಟಡಗಳನ್ನ ಕಟ್ಟುವಂಥದ್ದು. ಆ ಕಟ್ಟಡಗಳನ್ನ ಕಟ್ಟೋದ್ರ ಜೊತೆಗೆ ಆ ಮೌಢ್ಯ ತುಂಬೋದಕ್ಕೆ ಸಾವಿರಾರು ಯಜ್ಞ ಯಾಗಗಳನ್ನ ಮಾಡ್ತೀವಿ ಅಂತೇಳಿ ಅಲ್ಲಿ ತಿನ್ನುವ ಪದಾರ್ಥ ಎಲ್ಲನೂ ವೇಸ್ಟ್ ಮಾಡುವಂಥದ್ದು. ಇಂಥ ವಿಚಾರಗಳಿಗೆ ಪ್ರತಿಕ್ರಿಯೆ ಕೊಡುವಾಗ Kannada ನೆಲದ ಮಾಜಿ ಸಚಿವರು ಆಂಜನೇಯವರು ಮಾತಾಡ್ತಾ ಏನಂತ ಹೇಳಿದ್ದಾರೆ ಅಂತಂದರೆ, ನಮಗೆ ಇಲ್ಲಿ ನಮ್ಮ ಮುಖ್ಯಮಂತ್ರಿನೇ ರಾಮ, ನಮಗೆ ಆ ರಾಮ ಬೇಕಾಗಿಲ್ಲ, ಅದು BJP Rama ಅಂತ ಹೇಳಿದ್ದಾರೆ. ಇದನ್ನು ರಾಜಕೀಯಗೊಳಿಸೋದ್ರ ಬದಲು ಅವರು ಹೇಳಿರುವಂಥದ್ದು, ನಾವು ಇಲ್ಲಿ Kannada ನಾಡಿಗೆ ಅಪ್ಲೈ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇವರೇ ಹೇಳ್ತಾರೆ, ಆಸ್ತಿಕರು ಹೇಳ್ತಾರೆ, ಎಲ್ಲರಲ್ಲೂ ದೇವರಿದೆ, ಎಲ್ಲ ಕಡೆನೂ ದೇವರಿದೆ, ಈ ಥರದ್ದನ್ನೆಲ್ಲ ಮಾತಾಡುವಾಗ ಆಯಿತು, ಇವರು ಹೇಳಿರುವಂಥದ್ದು ಏನು ಸಿದ್ದರಾಮ ಆ ಹೆಸರಲ್ಲೇ ರಾಮ ಇರೋದು, ಅದನ್ನು ಇವರು ಹೇಳಿರುವಂಥದ್ದು. ಇದಕ್ಕೆ ಅಲ್ಲಿ ಯಾರೋ ಒಬ್ಬ ಅಯೋಗ್ಯ BJPಯವರು Karnataka ದ ಮುಖ್ಯಮಂತ್ರಿ ಫೋಟೋಗೆ ಬೆಂಕಿ ಹಚ್ಚಿ ಅದನ್ನು ತನ್ನ ಹಿಂದಿ ಭಾಷೆಯಲ್ಲಿ ಏನೇನೋ ಬೈಗಳನ್ನ ಬೈದು ಅದನ್ನು ವಿರೋಧ ಕೂಡ ಮಾಡಿದ್ದಾನೆ ಅಯೋಧ್ಯೆಯಲ್ಲಿ. ಇಂಥ ಒಂದು ಸನ್ನಿವೇಶದಲ್ಲಿ ನಾವೆಲ್ಲ ಆಲೋಚಿಸಬೇಕು. ಕನ್ನಡಿಗರ ದುಡ್ಡು ಇಲ್ಲಿ ಸಾಕಷ್ಟು ದೇವ್ರುಗಳಿಲ್ವಾ? ಇಲ್ಲೂ ಕೂಡ Karnataka ದಲ್ಲಿ ನೀವು ಹೆಜ್ಜೆಜ್ಜೆಗೆ ಹೋದ್ರೂ ಬೇರೆ ಬೇರೆ ಥರ ದೇವ್ರುಗಳು, ಬೇಕಾದಷ್ಟು ದೇವ್ರುಗಳಿದೆ. ಇದಕ್ಕೇನೆ ಸಾಕಷ್ಟು ಗುಡಿಗಳು, ಇಲ್ಲೂ ಕೂಡ ಬೇಕಾದಷ್ಟು ಗುಡಿಗಳಿವೆ, ಅಲ್ಲೇ ಹೋಗಿ ಪೂಜೆ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಇದ್ರ ಕಡೆಗೆ ಹೋಗೋ ಅಗತ್ಯ ಏನಿದೆ? ಇಲ್ಲಿ ಕಟ್ತಾ ಇರೋದನ್ನು ಕೂಡ ಸಾಕಷ್ಟು ವೇಸ್ಟ್ ಆಗ್ತಾ ಇದೆ. ಮೊದಲೆಲ್ಲ ಸಣ್ಣ ಸಣ್ಣ ಗುಡಿಗಳಿರ್ತಿತ್ತು, ಈಗ ಈ ಸಂಸ್ಕೃತದವರು ಇಲ್ಲೂ ಬೇರೆ ಬಿಟ್ಬಿಟ್ಟು ಅವರು ತಟ್ಟೆ ಕಾಸಿಗೋಸ್ಕರ, ಅವರು ಹೊಟ್ಟೆಪಾಡಿಗೋಸ್ಕರ, ಅವರು ನಾವು ಪೂಜೆ ಮಾಡೋದಕ್ಕೋಸ್ಕರ ಒಂದೊಂದು ದೇವಸ್ಥಾನ ಕಟ್ಟಿಸ್ಬೇಕು, ಅದನ್ನು ಜೀರ್ಣೋದ್ಧಾರ ಮಾಡಬೇಕು, ಇದು ಸಣ್ಣ ಗುಡಿ ಆಯಿತು, ಈ ಥರದ್ದನ್ನೆಲ್ಲ ಎತ್ಕಟ್ಟಿ ಊರು ಜನರ ಹತ್ರ ಮನೆಗೆ 10,000 20,000 ಈ ಥರ ಎಲ್ಲ ಎತ್ತಿ ಎಲ್ಲ ಕಲುಷಿತ ಮಾಡೋದ್ರ ಜೊತೆಗೆ ನಮ್ಮ ನಾಡಿಂದ ಹೊರಗಡೆಗೂ ಕೂಡ ನಮ್ಮ ಸಂಪತ್ತನ್ನು ಲೂಟಿ ಮಾಡ್ತಾ ಇದ್ದಾರೆ.
ಹಾಗಾಗಿ ಇವರು Kannada ದ ಹೆಸರಲ್ಲಿರ್ಬೋದು, ದೇವ್ರ ಹೆಸರಲ್ಲಿರ್ಬೋದು, ಇನ್ನು ಬೇರೆ ಯಾವುದೇ ಹೆಸರಲ್ಲಿ ಬಂದ್ರೂ ಕೂಡ ಇವರು ಭಾಳ ಮೋಸದ ಜನ, ಈ ಸಂಸ್ಕೃತದ ಜನ. ಇವ್ರ ಬಗ್ಗೆ ನಾವು ಎಚ್ಚರಿಕೆಯಿಂದ ಇರಬೇಕು. ಇನ್ನು ಯಾವುದೋ ಒಂದು 25 ವರ್ಷ 30 ವರ್ಷ ಹಳೆ ಕೇಸ್ಗಳು ಪೆಂಡಿಂಗ್ ಇತ್ತು, ಅದನ್ನು ಕ್ಲಿಯರ್ ಮಾಡಬೇಕು ಅಂತ ಒಂದು ಹುಬ್ಳಿಲಿ ಒಬ್ಬರು ಪೊಲೀಸವರು ಆ್ಯಕ್ಷನ್ ತಗೊಂಡಿದ್ದಕ್ಕೆ BJPಯ ಶಾಸಕ ನನ್ನನ್ನು ಬಂಧಿಸಿ ಅಂತ ಬೋರ್ಡ್ ಇಟ್ಕೊಂಡು ಕೂತಿದ್ದಾನೆ. ಈತ ಸಿಮೆಂಟ್ ಕಳ್ಳ ಅಂತ ಹೇಳ್ತಾರೆ, ಮತ್ತು ಪರಶುರಾಮ ಅನ್ನುವಂಥ ಗೊಂಬೆ ವಿಚಾರದಲ್ಲೂ ಕೂಡ ದರೋಡೆ ಮಾಡವನೆ. ಈತನ್ನ ನಿಜವಾಗ್ಲೂ ಬಂಧಿಸ್ಬೇಕು, ಆತ ಕೇಳ್ಕೊಳ್ತಾ ಇದ್ದಾನೆ ನನ್ನನ್ನು ಬಂಧಿಸಿ ಅಂತ. ಈತನ್ನ ಒದ್ದು ಒಳಗಾಕಿ ಇವನು ಏನೆಲ್ಲ ಅಕ್ರಮ ಮಾಡಿದಾನೋ ಇಂಥವನ್ನೆಲ್ಲ ಬಯಲಿಗೆ ಎಳೆದು ಇವ್ರನ್ನ ಒಳಗಾಕಬೇಕು. ಸರ್ಕಾರ ಯಾವ ಮುಲಾಜು ನೋಡಬಾರ್ದು. ಆದರೆ ಇದು ಎಂಥ ಅಸಮರ್ಪಕ ಸರ್ಕಾರ ಆಗಿದೆ ಅಂತಂದರೆ, ಯಾವ ಪೊಲೀಸ್ ಆಫೀಸರ್ ಈ ಹಳೆ ಕೇಸ್ಗಳನ್ನ ಪೆಂಡಿಂಗ್ ಇರೋದನ್ನು ಕ್ಲೋಸ್ ಮಾಡಬೇಕು ಅಂತೇಳಿ ಆ ಕೇಸ್ಗಳು ಯಾರನ್ನ ಬಂಧಿಸಿದ್ರಲ್ಲ, ಆ ಪೊಲೀಸ್ ಆಫೀಸರ್ನೇ ಈ ಸರ್ಕಾರ ಕಡ್ಡಾಯ ರಜೆ ಅಂತ ಕಳಿಸ್ಬಿಟ್ಟಿದೆ. ಇದು ಯಾವ ಸೀಮೆಯ ಆಡಳಿತ? ಯಾತಕ್ಕೋಸ್ಕರ ಈ ಥರ ಆಡ್ತಾ ಇದ್ದೀರಿ? ಓಟ್ಗೋಸ್ಕರ ಒಬ್ರು ಅಂತೀರಾ ಇದು BJP ಪಕ್ಷದ ಕಾರ್ಯಕ್ರಮ ಅಂತ ಹೇಳ್ತೀರಾ, ಇನ್ನೊಬ್ಬರು ಅಂತೀರಾ ಇಲ್ಲ ಇಲ್ಲ ರಾಮ ಎಲ್ರಿಗೂ ಸಂಬಂಧಪಟ್ಟವರು ಅಂತಂತೀರಾ. ಇಲ್ಲಿ ನೀವು ಆಯ್ಕೆ ಆಗಿರುವಂಥದ್ದು Karnataka ರಾಜ್ಯ ಸರ್ಕಾರ, Karnataka ನಾಡು ನುಡಿ ಮತ್ತು ಇಲ್ಲಿ ಸಮಾನತೆ ತರೋದಕ್ಕೆ ವೈಚಾರಿಕವಾಗಿ ಏನು ಮಾಡಬೇಕು ಆ ಕೆಲಸಗಳನ್ನ ಮಾಡೋದು ಬಿಟ್ಬಿಟ್ಟು ಅವ್ರಿಗೆ ಕೌಂಟ್ರ್ ಕೊಟ್ಕೊಂಡು ಇಲ್ಲಿಂದ ಅಲ್ಲಿಗೆ ಹೋಗುವಂಥ ಹಣಕಾಸನ್ನು ತಡೀದೇನೆ ನೀವು ಈ ರೀತಿ ಮಾಡುವಂಥದ್ದು ಅಸಮರ್ಪಕವಾಗಿ ನಡೆಯುವಂಥದ್ದು ಇದು ಸರಿಯಲ್ಲ. ಈಗ ಈ ಅಯೋಧ್ಯೆಯ ಜಪ ಯಾವ ರೀತಿ ಮಾಧ್ಯಮಗಳು Karnataka ಕ್ಕೆ ಕನೆಕ್ಟ್ ಮಾಡ್ತೀವಿ ಅಂತ ನೋಡಿದ್ರೆ ಭಾಳ ಬೇಸರ ಆಗುತ್ತೆ. ಇದ್ದಕ್ಕಿದ್ದಂಗೆ ಅಲ್ಲೆಲ್ಲೋ ಹಾಸನದ ಹತ್ರ ರಾಮನ ಪಾದುಕೆ ಸಿಕ್ಬಿಡ್ತಂತೆ, ಅವರೆಲ್ಲ ರಾಮ ಬಂದಿದ್ರಂತೆ, ಅಲ್ಲಿ ಅವ್ರದ್ದು ಅಚ್ಚಿಳಿದು ಬಿಟ್ಟಿತ್ತಂತೆ ಪಾದ. ಅದನ್ನು ತೋರಿಸೋದು, ಅದು ಮೂರು ಮೂರು ದಿನ ಸುದ್ದಿ ಮಾಡುವಂಥದ್ದು. ಅದೊಂದು ಪುರಾಣದ ಕಥೆಯಲ್ಲಿ ಬರುವಂಥ ಪಾತ್ರ. ಆ ಪಾತ್ರ ಎಲ್ಲೋ ಬಂದು ಆ ಕಲ್ಲು ಮೇಲೆ ಅಚ್ಚು ಇಳಿದು ಬಿಡ್ತದ. ನಾವು ಎಷ್ಟು ಭದ್ರವಾಗಿ ನಿಂತ್ರೂ ಕೂಡ ಒಂದು ಕಲ್ಲು ಮೇಲೆ ಇಂಪ್ರೆಷನ್ ಬೀಳುತ್ತಾ? ವೈಜ್ಞಾನಿಕವಾಗಿ ಪ್ರಶ್ನೆ ಮಾಡ್ಕೋಬಾರ್ದ? ಯಾಕೆ ಈ ರೀತಿ ನೀವೆಲ್ಲ ಆ ಜನರನ್ನ ದಿಕ್ಕು ತಪ್ಪಿಸ್ತಾ ಇದ್ದೀರಾ? ಇನ್ನೂ ಕೂಡ ಜನಸಾಮಾನ್ಯರು ಶಿಕ್ಷಣ ಇಲ್ಲದೆ, ಊಟಕ್ಕೆ ಸಮಸ್ಯೆಯಲ್ಲಿ, ಸ್ವಂತ ಮನೆ ಇಲ್ಲದೇ ಸರಿಸುಮಾರು Karnataka ದಲ್ಲಿ 2.5 ಕೋಟಿ ಜನ ಬದುಕಿದ್ದಾರೆ. ಇಂಥವ್ರಿಗೆ ಮನೆಗಳನ್ನ ಕಟ್ಟಿಸ್ಕೊಡ್ಬೇಕು. ಮತ್ತು ನಮ್ಮ ಟ್ಯಾಕ್ಸ್ ದುಡ್ಡು ಆರೋಗ್ಯ, ಶಿಕ್ಷಣ ಇದಕ್ಕೆಲ್ಲ ಬಳಕೆ ಆಗಬೇಕು ಹೊರತಾಗಿ ಈ ರೀತಿಯ ಮೌಢ್ಯ ಚೆಲ್ಲುವಂಥ ವಿಚಾರಗಳಿಗೆ ನಮ್ಮ ನಾಡಲ್ಲೂ ಬಳಕೆ ಆಗಬಾರ್ದು, ಅದು ಬೇರೆ ನಾಡಲ್ಲೂ ಕೂಡ ಬಳಕೆ ಆಗಬಾರ್ದು. ಕೆಲವರು ಏನು ಮಾತಾಡ್ತಾರೆ, ಯಾಕೆ ನಮ್ಮ ರಾಜ್ಯಕ್ಕೆ ಸಿಗಬೇಕಾದ ಪಾಲು ನಮಗೆ ಸಿಗ್ತಾ ಇಲ್ಲ ಅಂತ ಪ್ರಶ್ನೆ ಮಾಡಿದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಈ ಅಮಲಿಗೆ ಒಳಗಾಗ್ಬಿಟ್ಟಿದಾರಲ್ಲ, ಈ ಅಮಲಿಗೆ ಒಳಗಾಗಿರೋರು ಏನನ್ನೋದು, ಅಯ್ಯೋ ಇಲ್ಲಿ ಕೊಟ್ಟುಬಿಟ್ರೆ ಅದನ್ನು ಜನರಿಗೆ ಹಂಚಿಬಿಡ್ತಾರೆ, ಅದಕ್ಕೋಸ್ಕರ ಕೊಡಲ್ಲ, ಈ ಥರದನ್ನೆಲ್ಲ ಮಾತಾಡ್ತಾರೆ. ನಿಮಗೆ ದೇವರಿದೆ, ನೀವು ಹೇಳುವಂಥ ರಾಮನೋ ಮತ್ತೊಬ್ಬನೋ ಈ ದೇವರಿದ್ದಾರೆ, ನೀವು ಅವ್ರ ಹತ್ರ ಕೇಳ್ಕೊಂಡು ತಗೊಳ್ಳಿ, ನಮ್ಮ ಟ್ಯಾಕ್ಸ್ ದುಡ್ಡು ಯಾಕೆ ಬೇಕು? ಒಕ್ಕೂಟ ಸರ್ಕಾರಕ್ಕೆ ಹೇಳುವಂಥದ್ದು ನಿಮಗೆ, ನೀವು ದೇವ್ರ ಪೂಜೆ ಮಾಡುವಂಥವ್ರು, ದೇವರೇ ಎಲ್ಲದಕ್ಕೂ ಕಾರಣ ಅಲ್ವಾ? ನಮ್ಮ ದುಡ್ಡು ಯಾಕೆ ಬೇಕು? ನಮ್ಮ ಸಂಪತ್ತು ಯಾಕೆ ಬೇಕು? ನಮ್ಮ ಸಂಪತ್ತು ಇದೇ ರೀತಿ ನೀವು ಕಿತ್ಕೊಳ್ತಾ ಹೋದರೆ ಇದು ಭಾಳ ಒಂದು ಅಪಾಯದ ಪರಿಸ್ಥಿತಿಗೆ ಹೋಗುತ್ತೆ. ಇಡೀ ಜನಸಮೂಹ ಈ ಒಂದು ಮೂಢನಂಬಿಕೆಗಳಿಗೆ ಒಳಗಾಗ್ದೇ ನಾವು ವೈಚಾರಿಕವಾಗಿ ವೈಜ್ಞಾನಿಕವಾಗಿ ಆಲೋಚನೆ ಮಾಡಬೇಕು. ಏನು ನಮ್ಮ ಹಿರೀಕರು ಏನಿದ್ದಾರೆ, ಕಾಳಮ್ಮ ಇರ್ಬೋದು, ಬೋರಮ್ಮ ಇರ್ಬೋದು, ಬೀರಪ್ಪ, ಬೋರಪ್ಪ, ಎಲ್ಲವ್ವ, ದುಗ್ಗವ್ವ, ಇವರೆಲ್ಲ ನಮ್ಮ ಹಿರೀಕರು. ಅವ್ರು ಒಳ್ಳೆ ಕೆಲಸ ಮಾಡಿರ್ತಾರೆ, ಅವ್ರನ್ನ ನೆನ್ಸ್ಕೊಳ್ಳೋದಕ್ಕೋಸ್ಕರ ಯಾವುದೋ ಒಂದು ಸಣ್ಣ ಗುಡಿ ಕಟ್ಕೊಂಡಿರ್ತೀವಿ. ಇದಕ್ಕೂ ಇನ್ನೂ ಮೇಲಾಗಿ ಬಸವಣ್ಣವರು ನಿಮ್ಮ ದೇವ್ರನ್ನ ಕೈ ಮೇಲೇ ತಂದು ಕೊಟ್ಬಿಟ್ರು ಇಷ್ಟಲಿಂಗ ಅಂತ ಹೇಳಿ. ಅದು ನೋಡಿ ಆ ಕಾನ್ಸೆಪ್ಟ್ ಎಷ್ಟು ಚೆನ್ನಾಗಿದೆ. ಒಂದು ಕಲ್ಲಿಟ್ಕೊಂಡು ಅದನ್ನೇ ಪೂಜೆ ಮಾಡ್ಕೊಳ್ಳಿ, ಸುಮ್ಮನೆ ಗುಡಿ ಇವನ್ನೆಲ್ಲ ಕಟ್ಟಿ ವೇಸ್ಟ್ ಮಾಡಬೇಡಿ ಅಂತ ಎಷ್ಟು ಚೆನ್ನಾಗಿ ವಚನ ಚಳವಳಿಯವರು ಹೇಳ್ಕೊಟ್ಟಿದ್ದಾರೆ. ಇಂಥದನ್ನೆಲ್ಲ ಬಿಟ್ಟು ಈ ಮಾಧ್ಯಮದವರು ತಲೆ ಕೆಡಿಸುವ ವಿಚಾರಗಳಿಗೆ ನಾವು ಯಾಮಾರಬಾರ್ದು ಅಂತ ಹೇಳ್ತಾ ಶರಣು. Thank you.